ನಮಸ್ತೆ ನನ್ನ ಎಲ್ಲ ಸಮಸ್ತ ರೈತ ಬಾಂಧವರಿಗೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲನ್ನು ಯಾರ್ಯಾರು ನೋಡ್ತಾ ಇದ್ದೀರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನಿವತ್ತು ಏಲಕ್ಕಿ ಬಾಳೆ ತೋಟದಲ್ಲಿ ಇದ್ದೀನಿ. ಬಾಳೆ ಕೃಷಿ ಬಗ್ಗೆ ಮಾಹಿತಿ ಮಾಹಿತಿಯನ್ನು ತಮಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಬಾಳೆ ಕೃಷಿ ಅಂತಕ್ಕಂಥದ್ದು ಒಂದು ವಾರ್ಷಿಕ ಬೆಳೆಯಾಗಿರುತ್ತೆ. ಬಾಳೆಯನ್ನು ನಾಟಿ ಮಾಡಿರ್ತಕ್ಕಂಥ ಎಲ್ಲ ರೈತರು ಕೂಡ ಸಕ್ಸಸ್ ಆಗೋದಿಲ್ಲ. ಕಾರಣ ಏನಂದರೆ ಆರೈಕೆಯಲ್ಲಿ ಕುಂದುಕೊರತೆಗಳು ಇರ್ತವೆ ಸ್ನೇಹಿತರೆ. ಬಾಳೆ ಸಸಿಯನ್ನು ಪ್ರಥಮ ಹಂತದಲ್ಲಿ ನಾವು ಯಾವ ರೀತಿ ಆರೈಕೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಉತ್ತಮವಾದ ಫಸಲು ಬಂದು ಲಾಭ ಮಾಡೋದಕ್ಕೆ ಅವಕಾಶ ಆಗುತ್ತೆ, ಈ ವಿಚಾರವನ್ನು ರೈತರು ತಿಳ್ಕೋಬೇಕಾಗಿರುತ್ತೆ ಸ್ನೇಹಿತರೆ. ಮೊದಲನೇದಾಗಿ ಸಸಿ ಆಯ್ಕೆಯಲ್ಲಿ ನೀವು ಫೇಲ್ ಆಗಬಾರ್ದು. ಉತ್ತಮ ನರ್ಸರಿಯಲ್ಲಿ ಸಸಿಯನ್ನು ತಗೊಂಡು ಬಂದು ಅಚ್ಚುಕಟ್ಟಾಗಿ ಡ್ರಿಪ್ ಮಾಡಿಕೊಂಡು ನೀಟಾಗಿ ನೀವು ಏನು ಮಾಡಬೇಕು, ಸಸಿಯನ್ನು ನಾಟಿ ಮಾಡಬೇಕು. ಮುಖ್ಯವಾಗಿ ಸಸಿಯನ್ನು ನಾಟಿ ಮಾಡಿದ ದಿನದಿಂದ ಕಟಾವು ಮಾಡೋ ದಿನದವರೆಗೂ ಅಚ್ಚುಕಟ್ಟಾಗಿ ಪ್ರತಿ ತಿಂಗಳು ಅದಕ್ಕೆ ಏನೇನು ಆರೈಕೆ, ಪೋಷಣೆ, ಪೂರೈಕೆ ಬೇಕೋ ಅದನ್ನೆಲ್ಲ ನಾವು ಮಾಡ್ತಾ ಹೋದಾಗ ನಮಗೆ ಒಂದು ಹತ್ತು ಕೆ ಜಿ ಮೇಲೆ ಗೊನೆ ಬರುತ್ತೆ ಸ್ನೇಹಿತರೆ. ಏಲಕ್ಕಿ ಬಾಳೆ ಆದರೆ, ಪಚ್ಚ ಬಾಳೆ ಆದರೆ ಒಂದು ಮೂವತ್ತೈದು ಮೂವತ್ತು ಈ ರೀತಿ ಬರುತ್ತೆ ನೋಡಿ. ಸಸಿಯನ್ನು ನಾಟಿ ಮಾಡಿದ್ದೀವಿ ಅಂದಾಗ ನಾವು ಮುಖ್ಯವಾಗಿ ನೀರಿನ ಪೂರೈಕೆಯನ್ನು ಅಚ್ಚುಕಟ್ಟಾಗಿ ಮಾಡಬೇಕಾಗಿರುತ್ತೆ ನೋಡಿ. ವಾತಾವರಣ ಸ್ವಲ್ಪ ಬಿಸಿಲು ಜಾಸ್ತಿ ಇತ್ತು ಅಂದಾಗ ಒಂದು ಅರ್ಧ ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ನೀರು ಬಿಡಬೇಕಾಗುತ್ತೆ. ಹೆಚ್ಚು ನೀರು ಬಿಡಬಾರ್ದು ಪ್ರಥಮ ಹಂತವಾಗಿ. ವಾತಾವರಣ ಕೋಲ್ಡ್ ಇತ್ತು, ಮಳೆ ವಾತಾವರಣ ಸ್ವಲ್ಪ ಮುಚ್ಕೊಂಡಿತ್ತು ಅಂದಾಗ ಒಂದು ಇಪ್ಪತ್ತು ನಿಮಿಷ ಇಪ್ಪತ್ತೈದು ನಿಮಿಷ ನೀರು ಬಿಟ್ಟರು ಸಾಕು. ಅವಶ್ಯಕತೆಗೆ ತಕ್ಕಷ್ಟು ಸಸಿಗೆ ಪ್ರಥಮ ಹಂತವಾಗಿ ನೀರು ಬಿಡಬೇಕು. ನೀರು ಬಿಡ್ತಾ ಹೋಗ್ತೀರ, ಒಂದು ಹತ್ತು ದಿನ ಆಗುತ್ತೆ ಅಂದ್ಕೊಳ್ಳಿ. ನೆಕ್ಸ್ಟ್ ನೀವೇನು ಮಾಡಬೇಕಂದ್ರೆ ಅದಕ್ಕೆ ಸುಳಿ ಚೆನ್ನಾಗಿ ಬರೋದಕ್ಕೆ ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ಸ್ಪ್ರೇ ಮಾಡೋದಕ್ಕೆ ಏನಾದರೂ ಒಂದು ಕೊಡ್ತಾರೆ, ಫಲವತ್ತತೆ ಸಿಗ್ತಕ್ಕಂಥ ಪೌಡ್ರುಗಳು, ಈ ವಾಟರ್ ಸಾಲ್ಯುಬಲ್ ಮತ್ತೊಂದು ಏನೋ ಕೊಡ್ತಾರೆ. ಅದನ್ನು ನೀವು ಇಷ್ಟು ಹಾಕ್ಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ಆವಾಗ ಸುಳಿ ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ಇದೇ ರೀತಿ ಒಂದು ತಿಂಗಳಿಗೆ ಮೂರು ಬಾರಿ ಮಾಡಬೇಕು, ಮೂರು ಬಾರಿ ಸ್ಪ್ರೇ ಮಾಡಬೇಕು. ನೀರನ್ನು ಅಚ್ಚುಕಟ್ಟಾಗಿ ಅವಶ್ಯಕತೆಗೆ ತಕ್ಕಷ್ಟು ನೀರನ್ನು ಬಿಡಬೇಕು. ಒಂದು ತಿಂಗಳು ಆಯಿತು. ಎರಡನೇ ತಿಂಗಳಿಗೆ ನೀವು ಹೋಗಿದ್ದೀರಾ ಅಂದಾಗ ನೀವೇನು ಮಾಡಬೇಕು, ನೀಟಾಗಿ ಬೇಸಾಯ ಮಾಡಿಸ್ಬೇಕು, ಕಳೆ ತೆಗೆಸ್ಬೇಕು, ಗೊಬ್ಬರದ ವಿತರಣೆಯನ್ನು ಸ್ಟಾರ್ಟ್ ಮಾಡಬೇಕು. ಗೊಬ್ಬರದ ವಿತರಣೆಯನ್ನು ಎಷ್ಟು ಮಾಡಬೇಕು ಅಂದರೆ ಸಸಿಯ ಬೆಳವಣಿಗೆ ಮೇಲೆ, ಸಸಿಗೆ ಎಷ್ಟು ಅವಶ್ಯಕತೆ ಇದೆ ಫೋಟೋ ತೊಗೊಂಡು ಹೋಗ್ಬಿಟ್ಟು ಫರ್ಟಿಲೈಸರ್ಸ್ ಹತ್ರ ಒಂದು ಇನ್ನೂರು ಎಮ್ ಒಂದು ಇನ್ನೂರು ಎಮ್ ಎಲ್ಲು ಬೇಡ ಮುನ್ನೂರು ಎಮ್ ಎಲ್ಲು ಈ ರೀತಿ ಅಷ್ಟೇ. ಒಂದು ಲೀಟ್ರ್ಗಟ್ಟಲೆ ಹಾಕಕ್ಕೆ ಹೋಗ್ಬೇಡ್ರಿ. ಒಂದು ಇನ್ನೂರು ಎಮ್ ಎಲ್ ಮುನ್ನೂರು ಎಮ್ ಎಲ್ ಗಿಡ ಬಿಟ್ಟು ಒಂದು ನಾಲ್ಕು ಬಿಟ್ಬಿಟ್ಟು ಸುತ್ತ ಒಯ್ಯಬೇಕು ಗೊಬ್ಬರವನ್ನು. ಯಾವ ರೀತಿ ಅದೇ ರೀತಿ ಸುಮ್ಮನೆ ಗ ರಾಸಾಯನಿಕ ಗೊಬ್ಬರವನ್ನು ತಗೊಂಡೋಗಿ ಬಡ್ಡಿಗೆ ಹಾಕೋದಲ್ಲ, ಒಂದು ಡ್ರಮ್ಮಲ್ಲಿ ಕದ್ರಿಬಿಟ್ಟು ಒಂದು ಇಪ್ಪತ್ತು ಕೆ ಜಿನ ನಾಲ್ಕೈದು ಥರ ಗೊಬ್ಬರ ಬೇಕಾಗಲ್ಲ, ಒಂದೇ ಗೊಬ್ಬರ ಆಗಿರಲಿ. ನೀವು ಸ್ಟಾರ್ಟಿಂಗ್ ಟೈಮಲ್ಲಿ ಒಂದೇ ಗೊಬ್ಬರ ಆಗಿರಲಿ, ಎರಡೇ ಗೊಬ್ಬರ ಆಗಿರಲಿ, ಒಂದು ಇಪ್ಪತ್ತು ಕೆ ಜಿನ ಒಂದು ಡ್ರಮ್ಮಲ್ಲಿ ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಕದರ್ಬಿಟ್ಟು ಆ ಎಲ್ಲ ಸಸಿಗಳಿಗೂ ಎಷ್ಟೆಷ್ಟು ಒಂದು ಇನ್ನೂರು ಮುನ್ನೂರು ಎಮ್ ಎಲ್ಲು ಹಾಕ್ಕಂತ ಬರ್ಬೇಕು ಎರಡನೇ ತಿಂಗಳು. ಅದಾದ ಮೇಲೆ ನಾವು ಏನು ಮಾಡಬೇಕು, ಕೆಲವೊಂದು ಚುಕ್ಕಿಗಳು, ಕರೆ ಚುಕ್ಕಿ, ಈಗ ಹುಳ ಕಡ್ದಿರೋದು ಮತ್ತೊಂದು ಏನೋ ಒಂದು ಆಗಿರುತ್ತೆ ಸಸಿಗೆ, ಅಂಥದಕ್ಕೆ ನಾವು ಫರ್ಟಿಲೈಸರ್ಸ್ ಹತ್ರ ಹೋಗ್ಬಿಟ್ಟು ಔಷಧಿಯನ್ನು ತರಬೇಕು. ನಮ್ಮ ಸಸಿಯನ್ನು ಫೋಟೋ ಹೊಡ್ಕೊಂಡೋಗಿ ಔಷಧಿಯನ್ನು ತಂದುಬಿಟ್ಟು ಔಷಧಿಯನ್ನು ಸ್ಪ್ರೇ ಮಾಡಬೇಕು. ಈ ರೀತಿ ಸ್ಪ್ರೇ ಮಾಡಿ, ಈ ರೀತಿ ಗೊಬ್ಬರ ಹಾಕಿ ನೀವು ನೀರಿನ ಪೂರೈಕೆಯನ್ನು ಅವಶ್ಯಕತೆಗೆ ತಕ್ಕಷ್ಟು ತುಂಬ ಚೆನ್ನಾಗೇ ಬಿಡ್ತಾ ಹೋಗಬೇಕಾಗುತ್ತೆ. ಎರಡನೇ ತಿಂಗಳಿಂದ ನೀರನ್ನು ಸ್ವಲ್ಪ ಕೇಳ್ತಾ ಹೋಗುತ್ತೆ, ತಿಂಗಳಿಂದ ತಿಂಗಳಿಗೆ ನೀರು ಹೆಚ್ಚು ಕೇಳ್ತಾ ಹೋಗುತ್ತೆ, ಆವಾಗ ನೀರು ಕೊಡ್ತಾ ಹೋಗಬೇಕು. ಇದು ಎರಡನೇ ತಿಂಗಳದಾಗಿರುತ್ತೆ ಸ್ನೇಹಿತರೆ. ಅದೇ ರೀತಿ ಮೂರನೇ ತಿಂಗ್ಳಿಗೆ ನೀವು ಹೋಗಿದ್ದೀರಾ ಅಂದಾಗ ಒಂದು ಅರ್ಧ ಲೀಟ್ರು ಇದೇ ರೀತಿ ಇಪ್ಪತ್ತು ಕೆ ಜಿ ರಾಸಾಯನಿಕ ಗೊಬ್ಬರವನ್ನು ಒಂದು ಡ್ರಮ್ಮಲ್ಲಿ ನೀಟಾಗಿ ಒಂದು ಎರಡು ಮೂರು ಥರ ಗೊಬ್ಬರ ಮಿಕ್ಸ್ ಮಾಡಿಬಿಟ್ಟು ಒಯ್ತಾ ಹೋಗ್ಬೇಕು. ಅರ್ಧ ಅರ್ಧ ಲೀಟ್ರು ಗಿಡದ ಸುತ್ತ ಒಯ್ಬೇಕು. ಆಗ ಗಿಡದ ಬಡ್ಡಿಗೆ ಒಯ್ಬಾರ್ದು, ಒಂದು ನಾಲ್ಕು ಬಡ್ಡಿ ಬಿಟ್ಟೇ ಒಯ್ಬೇಕು. ಯಾವಾಗಲೇ ಒಯ್ಲಿ ನೀರನ್ನು ಸ್ವಲ್ಪ ಚೆನ್ನಾಗಿ ಬಿಡ್ತಾ ಹೋಗಬೇಕು. ಈ ರೀತಿ ನೀವು ಕಂಟಿನ್ಯೂಸ್ ಆಗಿ ತಿಂಗಳ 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 ಮಾಡ್ತಾ ಹೋಗಬೇಕು. ಈಗ ಮೂರು ತಿಂಗಳಿಗೆ ಅರ್ಧ ಲೀಟ್ರ್ ಒಯ್ದಿದ್ರೆ ನಾಲ್ಕನೇ ತಿಂಗಳಿಂದ ಒಂದು ಲೀಟ್ರು ಮಾಡ್ತಾ ಹೋಗ್ತೀರಾ. ಐದನೇ ತಿಂಗಳಿಗೆ ಏನು ಮಾಡ್ತೀರಾ ನೀವು, ಒಂದೂವರೆ ಲೀಟ್ರ್ ಮಾಡ್ತೀರಾ. ಆರನೇ ತಿಂಗಳಿಗೆ ಎರಡು ಲೀಟ್ರು ಮಾಡ್ತೀರಾ. ಇದ್ರ ಮಧ್ಯದಲ್ಲಿ ನಾವು ಒಂದು ಐದನೇ ತಿಂಗಳಲ್ಲಿ ಕೋಳಿ ಗೊಬ್ಬರವನ್ನು ಕೊಡ್ತೀವಿ. ಕೋಳಿ ಗೊಬ್ಬರ ಕೊಟ್ಟಾಗ ನೀವು ಒಂದು ಲೀಟ್ರು ರಾಸಾಯನಿಕ ಗೊಬ್ಬರವನ್ನು ಒಯ್ದರೆ ಆಯಿತು. ನೀವು ಮೂರನೇ ತಿಂಗಳಲ್ಲಿ ಒಂದನೇ ತಿಂಗ್ಳಿಗೆ ಔಷಧಿ ಹೊಡೆದಿದ್ದೀರ, ಮತ್ತು ಮೂರನೇ ತಿಂಗಳಲ್ಲಿ ಇನ್ನೊಮ್ಮೆ ಔಷಧಿ ಹೊಡಿಬೇಕಾಗುತ್ತೆ. ನಿಮ್ಮ ಬಾಳೆ ಗಿಡವನ್ನು ಫೋಟೋ ಹೊಡ್ಕೊಂಡು ಹೋಗಿ ಯಾವುದೇ ರೀತಿಯ ರೋಗ ರುಜಿನಗಳು ಮತ್ತೊಂದು ಏನೇ ಇದ್ದರೂ ಕೂಡ ನೀವು ಫರ್ಟಿಲೈಸರ್ಸ್ ಹತ್ರ ತೋರಿಸ್ಬಿಟ್ಟು ಅದಕ್ಕೆ ಬೇಕಾಗಿರ್ತಕ್ಕಂಥ ಔಷಧಿಯನ್ನು ತಂದುಬಿಟ್ಟು ನೀಟಾಗಿ ಜವಾಬ್ದಾರಿಯಾಗಿ ಸ್ಪ್ರೇ ಮಾಡಬೇಕು. ನಾಲ್ಕನೇ ತಿಂಗಳು ಕೂಡ ಸ್ಪ್ರೇ ಮಾಡಿ. ಮೊದಲನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು ಅಚ್ಚುಕಟ್ಟಾಗಿ ಸ್ಪ್ರೇ ಮಾಡಿದ್ದೀರಾ ಅಂದರೆ ಖಂಡಿತವಾಗಿ ನಿಮ್ಮ ಬಾಳೆ ಯಾವುದೇ ಕಾರಣಕ್ಕೂ ರೋಗ ಬೀಳೋದಿಲ್ಲ. ನೀರಿನ ಪೂರೈಕೆ, ಗೊಬ್ಬರದ ಪೂರೈಕೆ ಅಚ್ಚುಕಟ್ಟಾಗಿರಬೇಕು. ಕೋಳಿ ಗೊಬ್ಬರವನ್ನು ಐದನೇ ತಿಂಗಳಲ್ಲಿ ಕೊಡಬೇಕು. ಇಲ್ಲಿಂದ ಈ ಕಡೆಗೆಲ್ಲ ಪೋಷಕಾಂಶವನ್ನು ಕೊಡ್ತಾ ಹೋಗಿದ್ದೀರಾ, ಆರು ತಿಂಗಳಾದರೂ ಗೊಬ್ಬರ ಕೊಡ್ತಾ ಹೋಗಿದ್ದೀರಾ, ಏಳನೇ ತಿಂಗಳಿಗೂ ಕೂಡ ನೀವು ಗೊಬ್ಬರ ಕೊಡಬೇಕಾಗುತ್ತೆ. ನಿಮಗೆ ಎರಡು ಕೆ ಜಿ ಹೆಚ್ಚಾಗಿ ಬಂದರೆ ಅಲ್ಲೇ ನಿಮ್ಮದು ಹತ್ತಿಪ್ಪತ್ತು ಸಾವಿರ ಗೊಬ್ರದ್ದು ಬಂದು ಹೋಗಿರುತ್ತೆ. ಖಂಡಿತವಾಗಿಯೂ ನೀವೇನು ಮಾಡಬೇಕು, ಏಳನೇ ತಿಂಗಳಲ್ಲೂ ಎರಡೆರಡು ಲೀಟ್ರು ಗೊಬ್ಬರವನ್ನು ಕೊಟ್ಬಿಟ್ಟು ಅಲ್ಲಿಗೆ ಗೊಬ್ಬರ ಸ್ಟಾಪ್ ಮಾಡ್ಬೋದು. ಇನ್ನೂ ನಾನು ಗೊಬ್ಬರ ಕೊಡಬೇಕನ್ನೋ ಮನಸ್ಥಿತಿ ಇರ್ತಕ್ಕಂಥ ರೈತರು ಇನ್ನೊಮ್ಮೆ ಎರಡು ಲೀಟ್ರು ಒಂದು ಡ್ರಮ್ಮಲ್ಲಿ ಈ ಇಪ್ಪತ್ತು ಕೆ ಜಿ ರಾಸಾಯನಿಕ ಗೊಬ್ಬರವನ್ನು ಹಾಕಿ ಅದನ್ನೆಲ್ಲ ನೀಟಾಗಿ ಗೂರಾಡಿ, ಕೆಲವೊಂದು ವೀಡಿಯೋಗಳು ಮಾಡಿ ಹಾಕಿದ್ದೀನಿ ಯಾವ ರೀತಿ ಗೊಬ್ಬರ ಹಾಕಬೇಕು ಅಂತ, ಅದನ್ನು ನೋಡಿ ಎಲ್ಲ ಗೂರಾಡಿ ಒಂದೊಂದು ಗಿಡಕ್ಕೆ ಎರಡೆರಡು ಲೀಟ್ರು, ಬಲಗಡೆಗೆ ಒಂದು ಲೀಟ್ರು, ಎಡಗಡೆಗೆ ಒಂದು ಲೀಟ್ರು, ಈ ರೀತಿ ನಾವು ಎಂಟು ತಿಂಗಳಲ್ಲೂ ಕೂಡ ಒಯ್ಬೋದು. ಒಯ್ಬೇಕಾದಂಥ ರೈತರು ನೀವಿಷ್ಟೆಲ್ಲ ನೀಟಾಗಿ ನೀರು, ಕಳೆ, ಬೇಸಾಯ ಪ್ರತಿ ತಿಂಗಳು ಬೇಸಾಯ ಮಾಡಿಸ್ಬೇಕು. ಮೊದಲನೇ ತಿಂಗಳು, ಎರಡನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು, ನಾಲ್ಕು ಬೇಸಾಯ ಕೇಳುತ್ತೆ. ನಾಲ್ಕು ಬೇಸಾಯನ ನೀವು ಮಾಡಿಸ್ಬೇಕಾಗತ್ತೆ. ಗೊಬ್ಬರ, ಔಷಧಿ, ಕಳೆ, ನೀರು, ಬೇಸಾಯ ಇವನ್ನೆಲ್ಲ ಅಚ್ಚುಕಟ್ಟಾಗಿ ಮಾಡ್ಕೊಂಡಾಗ ಕಂದು ಬರ್ತವೆ. ಕಂದುಗಳನ್ನು ನೀಟಾಗಿ ಹದಿನೈದು ದಿನಕ್ಕೊಮ್ಮೆ ಏಲಕ್ಕಿ ಬಳೆಯಲ್ಲಿ ಕಟಾವು ಮಾಡಿಬಿಟ್ಟು, ಪಚ್ಚಬಳೆ ಆಗಲಿ ಕಟಾವು ಮಾಡಿಬಿಟ್ಟು.
ನೀಟಾಗಿ ನೀವು ಮೇಂಟೈನ್ ಮಾಡಿದ್ದೀರ ಅಂದಾಗ ಗೊನೆ ಬರ್ತಾ ಹೋಗ್ತಾ, ಗೊನೆ ಬಂದಾಗ ಹೂವು ಹೊಡಿಬೇಕು. ಕುಡುಗಲಲ್ಲಿ ನೀಟಾಗಿ ಹೂವು ಎಲ್ಲ ಹೊಡೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀರ ಅಂದ್ರೆ ಹತ್ತುವರೆಯಿಂದ ಹನ್ನೊಂದುವರೆ ತಿಂಗಳಿಗೆ ನಿಮ್ಮ ಬಾಳೆ ಕಟಾಪಿಗೆ ಬರುತ್ತೆ ಸ್ನೇಹಿತರೆ. ಯಾವುದೇ ಸಮಯಕ್ಕೆ ಹಾಕಿ ಈ ರೀತಿ ಅಚ್ಚುಕಟ್ಟಾಗಿ ಆರೈಕೆ ಮಾಡಿದರೆ ನೀವು ಒಂದು ಹತ್ತು ಕೆ ಜಿ ಮೇಲೆ ಬೆಳೆದಿದ್ದೀರ ಅಂದರೆ ಯಾವುದೇ ಕಾರಣಕ್ಕೂ ತಮಗೆ ಲಾಸ್ ಆಗೋದಿಲ್ಲ. ನೀವು ಹತ್ತು ಕೆ ಜಿ ಒಳಗೆ ಬೆಳೆದಿದ್ದೀರ ಅಂದರೆ ನಿಮಗೆ ರೇಟ್ನ ನಿರೀಕ್ಷೆ ಮಾಡಬೇಕಾಗುತ್ತೆ. ಅಯ್ಯೋ ರೇಟ್ ಸಿಗಲಿಲ್ಲ, ರೇಟ್ ಹಿಂಗೈತೆ ಹಂಗೈತೆ ಅಂತ. ಹತ್ತು ಕೆ ಜಿ ಮೇಲೆ ಬೆಳೆದಿದ್ದೀರ ಅಂದರೆ ಮೂವತ್ತರಿಂದ ನಲವತ್ತು ರೂಪಾಯಿ ಸಿಕ್ಕರೂ ನೀವು ಲಾಭದಲ್ಲಿ ಇರ್ತೀರ. ನೋಡಿ, ಈ ಬಾಳೆ ಕೃಷಿ ಅಂತಕ್ಕಂಥದ್ದು ನಾವು ಯಾವಾಗಲೂ ಗಮನವಹಿಸಿ ಶ್ರದ್ಧೆಯಿಂದ ಮಾಡಿದರೆ ಉತ್ತಮವಾದ ಫಸಲು ತೆಗೆಯೋದಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇದು ಮಳೆ ಎಷ್ಟು ಚೆನ್ನಾಗಿ ಬರುತ್ತೋ ಬಾಳೆ ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಮಳೆ ಬಂದಷ್ಟು ಇದು ಬೆಳೀತಾ ಹೋಗುತ್ತೆ, ಹೆಚ್ಚು ಹೆಚ್ಚು ಬೆಳೀತಾ ಹೋಗುತ್ತೆ. ನೋಡಿ, ಮುಖ್ಯವಾಗಿ ಗೊಬ್ಬರ, ಔಷಧಿ, ನೀರು ಮೂರನ್ನ ಚೆನ್ನಾಗಿ ನೋಡ್ಕೋಬೇಕು. ನಾಲ್ಕು ಸರಿ ಬೇಸಾಯ ಮಾಡಿಸ್ಬೇಕು. ಕಳೆಯನ್ನು ಯಾವುದೇ ಕಾರಣಕ್ಕೂ ಬಿಟ್ಕೊಂಡಲ್ಲೇ ನೀಟಾಗಿ ತೆಗೆಸ್ಬೇಕು. ಹೊಲದ ಸುತ್ತ ಬೆಳೆದಿರ್ತಕ್ಕಂಥ ಹುಲ್ಲಿರುತ್ತಲ್ಲ, ಹೊಲದ ಸುತ್ತ ಬೆಳೀತತಿ, ಕೆಲವೊಮ್ಮೆ ಕಳೆ ತೆಗೆದ್ರೂ ಸುತ್ತ ಹುಲ್ಲಿದ್ದೇ ಇರುತ್ತೆ. ಅದನ್ನು ಸಾಧ್ಯವಾದರೆ ಕಳೆನಾಶಕವನ್ನು ನೀಟಾಗಿ ಹೊಡ್ಕೊಳ್ಳಿ. ಯಾಕಂದರೆ ಹೊಲ ಸುತ್ತ ನೀವು ಹುಲ್ಲು ಬೆಳೆಸ್ಕೊಂಡಿದ್ದೀರ ಅಂದರೆ ಮುಂದೆ ಅದೇ ಬೀಜ ಆಗಿ ನಿಮ್ಮ ಹೊಲಕ್ಕೆ ಮತ್ತೆ ಎರಡನೇ ಬಾಳೆಯಲ್ಲಿ ತುಂಬ ಹುಲ್ಲು ಕಳೆ ಮತ್ತೊಂದು ಆಗುತ್ತೆ. ಹಾಗಾಗಿ ಹೊಲದ ಸುತ್ತ ನೀವು ಕಳೆನಾಶಕವನ್ನು ಹೊಡ್ಕೊಂಡು ನೀಟಾಗಿ ಇಟ್ಕೋಬೇಕು. ಒಳಗೆ ಯಾವುದೇ ಕಾರಣಕ್ಕೂ ಜಾಸ್ತಿ ಕಳೆನಾಶಕವನ್ನು ಹೊಡಿಬೇಡಿ. ಇದೆಲ್ಲ ರೀತಿ ನೀವು ಆರೈಕೆಯನ್ನು ಮಾಡಿ ಒಂದು ಹತ್ತು ಕೆ ಜಿ ಮೇಲೆ ಬಾಳೆ ಬೆಳೆದಿದ್ದೀರ ಅಂದರೆ ಖಂಡಿತವಾಗಿಯೂ ಲಾಭದ ಹಾದಿಯಲ್ಲಿ ನೀವು ತಾವುಗಳು ಇರ್ತೀರ. ನೋಡಿ, ಬಾಳೆ ಕೃಷಿಕರು ತಲೆಯಲ್ಲಿ ಇಟ್ಕೊಬಿಡ್ಬೇಕು. ಮುಖ್ಯವಾಗಿ ಬಾಳೆಗೆ ಏನು ಮಾಡಬೇಕಪ್ಪ, ಸಸಿ ಆಯ್ಕೆ ಸರಿ ಇರಬೇಕು, ನೀರಿನ ಪೂರೈಕೆ ಕರೆಕ್ಟಾಗಿರಬೇಕು, ಔಷಧಿಯನ್ನು ಒಂದು ಮೂರು ಬಾರಿ ಹೊಡಿಬೇಕು. ಮೊದಲನೇ ತಿಂಗಳು, ಮೂರನೇ ತಿಂಗಳು, ನಾಲ್ಕನೇ ತಿಂಗಳು, ಪ್ರತಿ ತಿಂಗಳು ಬೇಸಾಯ ಮಾಡಿಸ್ಬೇಕು. ಬೇಸಾಯ ಮಾಡಿಸಿದ ತಕ್ಷಣ ನಾನು ನೀಟಾಗಿ ಕಳೆ ತೆಗೆಸ್ಬೇಕು. ಕಳೆ ತೆಗ್ಸಿದಾದ್ಮೇಲೆ ಪ್ರತಿ ತಿಂಗಳು ನಾನು ಗೊಬ್ಬರವನ್ನು ಕೊಡಬೇಕು. ಇದಾದ ಮೇಲೆ ಕಂದು ಬಂದಾಗ ಕಂದನ್ನು ನೀಟಾಗಿ ನಾನು ಕಟಾವು ಮಾಡಬೇಕು. ಅದಾದ ಮೇಲೆ ಗೊನೆ ಹೊಡೆದಾಗ ಹೂವು ಬರುತ್ತೆ, ಹೂವನ್ನು ನೀಟಾಗಿ ಕಟಾವು ಮಾಡಬೇಕು. ಇಷ್ಟೆಲ್ಲ ನೀಟಾಗಿ ನಾನು ಮೇಂಟೈನ್ ಮಾಡಿದ್ದೀನಿ. ಹೊಲದ ಸುತ್ತ ಎಲ್ಲ ಕಳೆ ಇದೆ ಮತ್ತೊಂದಿದೆ ಅಂದಾಗ ಅದನ್ನು ನೀಟಾಗಿ ಕಳೆನಾಶಕ ಹೊಡ್ಕೊಂಡು ನನ್ನ ತೋಟವನ್ನು ತುಂಬ ಚೆನ್ನಾಗಿ ನೋಡ್ಕೊತಿದ್ದೀನಿ. ನೀರಿನ ಪೂರೈಕೆಯನ್ನು ಮಾಡಿಕೊಂಡು ಅಂದಾಗ ಒಂದು ಎಕರೆಯಲ್ಲಿ ನಾಲ್ಕು ಲಕ್ಷ ನೀವು ಆದಾಯವನ್ನು ಮಾಡ್ಬೋದು ಸ್ನೇಹಿತರೆ. ಮೊದಲನೇ ಬಾಳೆಯಲ್ಲಿ. ಎರಡನೇ ಬಾಳೆಯಲ್ಲೂ ಕೂಡ ಅದೇ ರೇಟ್ ಇದ್ದರೆ ಒಂದು ಮೂರರಿಂದ ನಾಲ್ಕು ಲಕ್ಷ ಮಾಡಿದಾಗ ನಿಮಗೆ ಎರಡು ಲಕ್ಷ ಖರ್ಚು ಹೋದರೂ ಆರು ಲಕ್ಷ ನೀವು ಲಾಭವನ್ನು ಮಾಡ್ಬೋದು. ನೋಡಿ, ಈ ರೀತಿ ನಿರೀಕ್ಷೆ ಮಾಡಬೇಕಂದ್ರೆ ಅಚ್ಚುಕಟ್ಟಾದ ಆರೈಕೆಯ ಅವಶ್ಯಕತೆ ತುಂಬ ಇರುತ್ತೆ. ನಾನು ಹೇಳಿರ್ತಕ್ಕಂಥ ಎಲ್ಲ ಕೆಲಸಗಳನ್ನು ತಾವುಗಳು ನೀಟಾಗಿ ಮಾಡಿದ್ದೀರ ಅಂದರೆ ಖಂಡಿತವಾಗಿ ಸಕ್ಸಸ್ ಆಗ್ತೀರ ನೀವು. ಯಾವುದೇ ಬಾಳೆ ಆಗಿರ್ಬೋದು, ಈ ರೀತಿ ಕೆಲಸಗಳನ್ನು ತಾವುಗಳು ಮಾಡಬೇಕು. ಇನ್ನೂ ನಿಮಗೆ ಮಾಹಿತಿ ಬೇಕಾದರೆ ಗೊಬ್ಬರ ಯಾವ ರೀತಿ ಹಾಕೋದು, ಔಷಧಿ ಯಾವ ರೀತಿ ಹೊಡೆಯೋದು ಮತ್ತೊಂದು ಎಲ್ಲ ನನ್ನ ಚಾನಲಲ್ಲಿ ವೀಡಿಯೋಗಳಿದೆ, ದಯಮಾಡಿ ನೋಡಿ ಅಂತ ಹೇಳ್ತಾ ಧನ್ಯವಾದಗಳು ರೈತ ಬಾಂಧವರೇ. ಹರೇ ಕೃಷ್ಣ.